ಅಧ್ಯಕ್ಷರೇ, ಏನು ಈಗ ಒಬ್ರು ಮಾತಾಡೋದಕ್ಕೆ ಇವರು ಅಬ್ಜೆಕ್ಷನ್ ಮಾಡ್ತಾರೆ ಅನ್ನೋದಾದ್ರೆ, ನೀವು ಇವ್ರು ಮಾತಾಡೋದಕ್ಕೆ ಈ ತರ ದಬ್ಬಾಳಿಕೆ ಧೋರಣೆ ಸಹಿಸಲ್ಲ, ಸಹಿಸಲ್ಲ. ದಯವಿಟ್ಟು ವಿಶೇಷ ಸಭೆ ಸಭೆ ಮಾಡಬೇಕು ಪ್ರತಿ ತಿಂಗಳು. ಮಾನ್ಯ ಶಾಸಕರೇ, ಸರ್, ಪದಾನೆ ಅವ್ರು ಮಾತಾಡ್ತಾ ಇದ್ದಾರೆ, ಅವ್ರು ಯಾಕೆ ಕೂರ್ಬೇಕು ಸರ್? ಅವರು ಅವ್ರು ಯಾಕೆ ಮಾತಾಡ? ಗೌರವಾನ್ವಿತ ಶಾಸಕರಿದ್ದಾರೆ, ನಾವು ಗೌರವ ಕೊಡ್ತೀವಿ. ಯಾಕೆ ಮಾತಾಡ್ಬೇಕು ಅವರು? ಯಾವ ವಿಶೇಷ ಸಭೆ? ಎಲ್ಲಿ ನಡೆದಿಲ್ಲ ಸಭೆ? ಸಭೆ ನಡೆದಿದ್ದೀರೇನ್ರಿ? ಆಡಳಿತಾಧಿಕಾರಿಗಳು ಇರ್ಬೇಕಿದ್ರೆ, ನೀವು ಆಡಳಿತ ಇರ್ಬೇಕಿದ್ರೆ ಅನುಭವ ಆಯ್ತು ಕಂಡು. ಯಾವ ಯಾವ ವಿಶೇಷ ಸಭೆ? ಆರು ತಿಂಗಳಾಗಿದೆ, ಸಭೆ ನಡೆಸ್ತಾ ಇಲ್ಲ, ಒಂದ್ ರಿಸರ್ವೇಶನ್ ತಂದ್ಕೊಡಕ್ಕಾಗಿಲ್ಲ. ಕೊಡಿಲ್ಲ ಅಂತ ಅವ್ರು ಮಾತಾಡ್ತಾ ಇರ್ಬೇಕಿದ್ರೆ ಇವ್ರು ಯಾಕೆ ಪ್ರವೇಶ ಮಾಡ್ತಾರೆ ಸರ್? ಸರ್, ತಮ್ಗೆ ಅವಮಾನ ಮಾಡ್ತಾ ಇದಾರೆ, ತಮ್ಗೆ ಅವಮಾನ ಮಾಡ್ತಾ ಇದಾರೆ ಸರ್. ಸರ್, ಆ ವಿಷಯದಲ್ಲ ಸರ್, ರೂಲಿಂಗ್ ಅನ್ನ ರೂಲಿಂಗ್ ಅನ್ನ ಅಧ್ಯಕ್ಷರು ಕೊಡ್ಲಿ. ನೀವು ಒಬ್ರು ಈ ಸಭೆಯ ಸದಸ್ಯರು, ಶಾಸಕರಾಗಿ ನೀವು ಬಂದಿದ್ದೀರಾ, ಆ ಧೋರಣೆ ಸರಿಯಲ್ಲ. ಕೂರ್ಸಿ ಅವರಿಗೆ, ಕೂರ್ಸಿ ಅವರಿಗೆ. ಕೊಡಿಲ್ಲ ಅಂತ ಮಾತಾಡ್ತಾರೆ ಇವರು. ಯಾವ ಸಭೆ? ವಿಶೇಷ ಸಭೆ ಇರ್ಬೇಕಿದ್ರೆ ಸಭೆ ನಡೆಸಬೇಕಿತ್ತು ಸರ್. ಅವ್ರು ಮಾತಾಡಕ್ ತೊಂದರೆ ಮಾಡ್ಬಾರ್ದ್ರೆ, ಅವ್ರು ಮಾತಾಡಕ್ ತೊಂದರೆ ಮಾಡ್ಬಾರ್ದು. ದಬ್ಬಾಳಿಕೆಗೆ ಧಿಕ್ಕಾರ ಇದೆ, ದಬ್ಬಾಳಿಕೆಗೆ ಧಿಕ್ಕಾರ ಇದೆ, ದಬ್ಬಾಳಿಕೆಗೆ ಧಿಕ್ಕಾರ ಇದೆ. ಗೌರವ ಕೊಡ್ತಾ ಇದೀವಿ, ಶಾಸಕರಿಂದ ಮಾತಾಡ್ಬೋದು ಅಂತ ಗೌರವ ಕೊಡ್ತಾ ಇದೀವಿ. ಕೂರ್ಸಿ ಅವರಿಗೆ, ಅಧ್ಯಕ್ಷ ಕೂರ್ಸಿ. ಅವಮಾನ ಅವಮಾನ ಸರ್, ಅವಮಾನ. ಯಾಕಿದ್ರು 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 ಯಾಕಿದ್ರು? ಏ ಕುಸ್ತಿ ಮಾಡ್ತೀರೇನ್ರಿ? ಮಾಡ್ರಿ, ಅಧಿಕಾರ ಬಂದ್ರೆ ಕುಸ್ತಿ ಮಾಡ್ತೀರಾ, ಮಾಡಿ. ಎಲ್ಲಿದೆ ಸಭೆ? ದಬ್ಬಾಳಿಕೆಗೆ, ದಬ್ಬಾಳಿಕೆಗೆ, ಕಾಂಗ್ರೆಸ್ ದಬ್ಬಾಳಿಕೆಗೆ, ಕಾಂಗ್ರೆಸ್ ದಬ್ಬಾಳಿಕೆಗೆ, ಕಾಂಗ್ರೆಸ್ ದಬ್ಬಾಳಿಕೆಗೆ. ಅಯ್ಯಯ್ಯೋ ಸರ್, ಕೂರ್ಸಿ ಅವ್ರಿಗೆ, ಕೂರ್ಸಿ ಸರ್. ನಿಮ್ಮ ಮಾತಿಗೆ ಗೌರವ ಕೊಡ್ತೇವೆ. ಹಾ, ನಾವು ಕೂರ್ಸಿ, ಕೂರ್ಸಿ ಸರ್, ಅವರು ಕೂರ್ಸಿ. ಯಾಕೆ ಮಾತಾಡ್ಬೇಕು ಸರ್? ನೀವು ಗೌರವ ಕೊಟ್ಟಿದ್ದೀವಿ ಸರ್. ಸರ್, ನಿಮ್ಮ ಮಾತಿಗೆ ಗೌರವ ಕೊಡ್ತೀವಿ. ಅವ್ರು ಯಾಕೆ ಅವ್ರು ಯಾಕೆ ಮಧ್ಯೆ ಇದ್ರು? ಅವ್ರು ಯಾಕೆ ಮಧ್ಯೆ ಇದ್ರು? ಸರ್, ನೀವಿದ್ದೀರಿ ಅಂತ ಹೇಳ್ಕೊಂಡು ನಾವು ಸಲ ಗೌರವ ಕೊಟ್ಟಿದ್ದೀವಿ ಸರ್.
ಅಲ್ಲ, ದಬ್ಬಾಳಿಕೆ ಅನ್ನೋದು ಏನಕ್ಕೆ?
ಇಲ್ಲ ಸರ್, ಶಾಸಕರು ಯಾರು ಗೌರವ ಕೊಡೋಣ, ಶಾಸಕರ ಮಾತಿಗೆ ಗೌರವ ಕೊಡೋಣ ಸರ್.
ನೀವು ಯಾಕ್ರಿ ಸೀದಾ ಬಂದ್ಬಿಡ್ತೀರಿ ನೀವು? ಸೀದಾ ಇರಪ್ಪ ನೀವು.
ನಿಮ್ಮ ಮಾತಿಗೆ ಗೌರವ ಕೊಟ್ಟು ಹೋಗ್ತಾ ಇದೀವಿ.
ಸೀದಾ ಬರ್ತೀರಪ್ಪ ನೀವು.
ಆದ್ರೆ ಅವ್ರಿಗೆ ದಬ್ಬಾಳಿಕೆ ಬಿಡ್ಬೇಕು. ಅದು ಗೊತ್ತಾಗಲ್ವ ಅವರಿಗೆ? ಸಾಮಾನ್ಯ ಜ್ಞಾನ ಇಲ್ವಾ ಅವರಿಗೆ?
ಇದು ನಾಯಿಗಳ ಸಂತಾನಹರಣ ಚಿಕಿತ್ಸೆಗೆ ಟೆಂಡರ್ ಕರೆದಿದ್ದು ಎರಡನೇ ಬಾರಿ ಇದು ನಮ್ಮ ನಗರಸಭೆ. ಈ ಹಿಂದೆ ಒಂದ್ಸಲ ಕರೆದಿದ್ರು, ಅಂದ್ರೆ ಒಂದು ವರ್ಷದ ಹಿಂದೆ. ಇದು ಸುಪ್ರೀಂ ಕೋರ್ಟಿನ ಒಂದು ಮಹತ್ವದ ಆದೇಶ ಇದು. ಯಾವ ಕಾರಣಕ್ಕೂ ಪ್ರಾಣಿಗಳನ್ನು ಹತ್ಯೆ ಮಾಡಬಾರ್ದು, ಅವುಗಳನ್ನ ಸಂತಾನಹರಣ ಚಿಕಿತ್ಸೆ ಮುಖಾಂತರ ಆ ಸಂತತಿಗಳು ನಿಧಾನವಾಗಿ ಹೋಗ್ಲಿ, ಮುಂದಿನ ಸಂತತಿ ಆಗಬಾರ್ದು ಅಂತ ಒಂದು ಒಳ್ಳೆಯ ಆದೇಶವನ್ನು ದೇಶ ಕೊಟ್ಟಿದೆ. ಆದ್ರೆ ಸ್ಥಳೀಯ ಸಂಸ್ಥೆಗಳು ಇದನ್ನು ಫಾಲೋ ಮಾಡಲೇ ಇಲ್ಲ. ಇಲ್ಲಾಂದ್ರೆ ಇಷ್ಟು ರಸ್ತೆಯಲ್ಲಿ ನಾವು ಮನುಷ್ಯರು ಒಬ್ರು ಇಬ್ರು ಹೋಗ್ತಾ ಇದ್ರೆ ನಾಲ್ಕು ಐದು ನಾಯಿಗಳು ನಮ್ಮ ಹಿಂದೆ ಇರ್ತಾವೆ. ಆ ರೀತಿ ಜನಸಂಖ್ಯೆ ಆದಂಗೆ ನಾಯಿಗಳ ಸಂಖ್ಯೆ ಆಗ್ತಾ ಇದೆ. ಕೊಲ್ಲಂಗಿಲ್ಲ, ಜನರ ಒತ್ತಡ, ಅಲ್ಲಲ್ಲೇ ಮಕ್ಕಳನ್ನು ಕಚ್ಚಿ ಕಂಪ್ಲೇಂಟ್ಗಳು ನಗರಸಭೆಗೂ ಬರ್ತಾ ಇದೆ, ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದೆ, ವಾರ್ಡ್ ಕೌನ್ಸಿಲರ್ ಮೇಲೂ ಹೋಗ್ತಾ ಇದೆ. ಈಗ ಅವ್ರೇನು ಮಾಡ್ತಾ ಇಲ್ಲ ಅಂತೇಳಿ ವಾರ್ಡ್ ಕೌನ್ಸಿಲ್ ಅವ್ರಿಗೆ ಕಚ್ಚಬೇಕದು ಅನ್ನೋ ಸ್ಥಿತಿ ಬಂದಿದೆ. ಅದಕ್ಕೆ ಕಾರಣ ನಾವೇ ಏನು ಆಯಾ ಕಾಲದಲ್ಲಿ ಆಡಳಿತ ನಡೆಸ್ತಾ ಇದ್ದೀವಿ, ನಮ್ಮಗಳ ವೈಫಲ್ಯದಿಂದನೇ ಈ ತರ ಆಗಿರೋದು. ಅವುಗಳದ್ದೇನು ತಪ್ಪಿಲ್ಲ, ಅದು ಒಂದು ಸೃಷ್ಟಿಯಲ್ಲಿ ಆಗಿರೋಂಥ ಜೀವಿ. ಹಾಗಾಗಿ ದಯವಿಟ್ಟು ಈ ನಾಯಿ ಆಪರೇಷನ್ ಅನ್ನು ಮುಂದುವರ್ಸಲೇಬೇಕು. ಒಂದು ಕೆಲವಾರು ವರ್ಷಗಳ ಹಲವಾರು ಇದನ್ನ ಮುಂದುವರ್ಸ್ಬೇಕು, ವರ್ಷ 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 ಅಂತ ಹೇಳಿ ಮಾಡಿದ್ರೆ ಒಂದಿಷ್ಟು ನಾಯಿಗಳ ಸಂತಾನವನ್ನ ನಾವು ಕಡಿತಗೊಳಿಸಬಹುದು, ಜನ ನೆಮ್ಮದಿಯಿಂದ ಬದುಕಬಹುದು. ಈಗ ನೋಡ್ರಿ, ಈಗ ಎಲ್ಲರೂ ನಾಯಿ ಆಪರೇಷನ್ ಮಾಡ್ಬೇಕು, ಎಲ್ಲ ನಾಯಿ ಮಾಡ್ಬೇಕು ಅಂತ ಆತರ ಇಲ್ಲ.
ಮಾತಾಡ್ಬಿಟ್ಟು ಇದು ನಾಯಿಗಳನ್ನ ಅವಳಿಯಿಂದ ತಪ್ಪಿಸುವ ಸಂದರ್ಭದಲ್ಲಿ ಎಲ್ಲ
ಆಯ್ತು ಆತಲ್ಲ, ಈಗ ನೆಕ್ಸ್ಟ್ ನೆಕ್ಸ್ಟ್ ಎತ್ರಿ.
ಆ ನಾಯಿನ.